Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಶನಿವಾರದ ದಿವಸ ನಮ್ಮ ಮನೆ ದೇವರ ವಾರ. ಹಾಗಾಗಿ ಮನೆ ದೇವರ ಪೂಜೆಯನ್ನು ನೆರವೇರಿಸ್ಬೇಕಿವತ್ತು. ಸೊ ಮನೆ ಪೂರ್ತಿ ಕ್ಲೀನ್ ಮಾಡಿ ಮನೆ ದೇವರ ಪೂಜೆಯನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಮನೆ ದೇವರಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಮಾಹಿತಿಗಳನ್ನು ಕೂಡ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ದೇವ್ರ ದೀಪ ಹಚ್ಚಿ ನಿತ್ಯ ಪೂಜೆಯನ್ನು ನೆರವೇರಿಸ್ತಾ ಇರ್ತೀವಿ. ಮನೆ ದೇವರ ವಾರ ಏನು ವಿಶೇಷ ಅಂತ ನೀವು ಕೇಳ್ಬೋದು. ಕೆಲವರ ಮನೆಯಲ್ಲಿ ಈ ವಾರ ಅನ್ನೋ ಕಾನ್ಸೆಪ್ಟ್ ಇರುತ್ತೆ, ಕೆಲವೊಬ್ಬರು ಮನೆಯಲ್ಲಿ ಇರೋದಿಲ್ಲ. ಆದರೆ ನಮ್ಮ ಮನೆಯಲ್ಲಿ ಇದೆ. ನಮಗೆ ಒಂದು ವಾರ ಮಾಡಬೇಕು ಮನೆಯಲ್ಲಿ ಅಂತಂದರೆ ಒಂದು ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ದಂಗೆ, ಒಂದು ವ್ರತವನ್ನು ಯಾವ ರೀತಿ ನಾವು ನಿಷ್ಠೆಯಿಂದ ಮಾಡ್ತೀವೋ ಅದೇ ರೀತಿ ನಮ್ಮ ಮನೆ ದೇವರ ವಾರವನ್ನು ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವಿ. ಎಲ್ಲರಿಗೂ ಒಂದೇ ದಿನ ವಾರ ಇರಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆ ದೇವರು ಯಾರಿರ್ತಾರೋ ಅವ್ರಿಗೆ ಯಾವ ದಿನ ನಾವು ಪೂಜೆಯನ್ನು ಸಲ್ಲಿಸ್ತೀವೋ ಆ ದಿನ ನಾವು ವಾರವನ್ನು ಮಾಡಬೇಕಾಗತ್ತೆ. ಈಗ ನಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಮನೆ ದೇವರಾಗಿರೋದ್ರಿಂದ ನಾವು ಶನಿವಾರದ ದಿವಸ ಆ ಮನೆ ವಾರವನ್ನು ಮಾಡ್ತೀವಿ. ಕೆಲವೊಬ್ರಿಗೆ ನಂಜುಂಡೇಶ್ವರ, ಸೋಮೇಶ್ವರ ಮನೆ ದೇವರಾಗಿರ್ತಾರೆ, ಅಂಥವರು ಮಂಗಳವಾರದ ದಿವಸ ಮಾಡಬೇಕಾಗತ್ತೆ. ಕೆಲವ್ರ ಮನೆಯಲ್ಲಿ ಲಕ್ಷ್ಮೀ ಮನೆ ದೇವರಾಗಿದ್ದರೆ ಶುಕ್ರವಾರದ ದಿವಸ ಮಾಡ್ತಾರೆ. ಇನ್ನು ದೇವಿಗಳು ಮನೆ ದೇವರಾಗಿದ್ದರೆ ಅವರು ಮಂಗಳವಾರದ ದಿವಸ ಮನೆ ದೇವರ ಪೂಜೆಯನ್ನು ನೆರವೇರಿಸ್ತಾರೆ. ಹೀಗೆ ಅವರವರ ಮನೆ ದೇವರು ಯಾರಿರ್ತಾರೋ ಅವತ್ತಿನ ದಿವಸ ಮನೆ ದೇವರ ಪೂಜೆಯನ್ನು ಮಾಡಲೇಬೇಕು. ಮನೆ ದೇವರ ಪೂಜೆಯನ್ನು ಮಾಡೋದು ಯಾಕಿಷ್ಟು ಮುಖ್ಯ ಅಂತ ಕೇಳೋದಾದರೆ, ಮನೆ ದೇವರ ಅಥವಾ ಕುಲದೇವರ ಅನುಗ್ರಹ ಇಲ್ಲದೆ ಯಾವುದೇ ಕಾರ್ಯ ಆಗಲಿ ಅದು ನಿರ್ವಿಘ್ನವಾಗಿ ನೆರವೇರೋದಿಲ್ಲ. ಅವರ ಅನುಗ್ರಹ ಸದಾ ನಮ್ಮ ಮೇಲೆ ಇದ್ದರೆ ಮಾತ್ರನೇ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಯಶಸ್ಸನ್ನು ಕಾಣ್ಬೋದು. ನೀವು ಯಾವುದೇ ಪೂಜೆಯನ್ನು ಮಾಡಿಸ್ತಾ ಇದ್ದೀರಾ ಮನೆಯಲ್ಲಿ ಅಂತಂದಾಗಲೂ ಕೂಡ, ಒಂದು ಗೃಹ ಪ್ರವೇಶ ಆಗಿರ್ಬೋದು, ಒಂದು ಹೋಮ ಆಗಿರ್ಬೋದು, ಅದರಲ್ಲಿ ಮೊದಲು ಆ ಪುರೋಹಿತರು ಅಥವಾ ಅರ್ಚಕರು ಯಾರಿರ್ತಾರೆ ಅವರು ನಿಮ್ಮ ಮನೆ ದೇವರು ಯಾವುದು, ಹೆಸರು ಹೇಳಿ ಅಂತ ಕೇಳ್ತಾರೆ. ನೀವು ಗಮನಿಸಿರ್ಬೋದು. ಯಾಕಪ್ಪ ಆ ರೀತಿ ಕೇಳ್ತಾರೆ ಅಂತಂದರೆ, ನೀವು ಏನೇ ಪೂಜೆ ಮಾಡಿಸ್ಬೋದು, ಏನೇ ಹೋಮ ಮಾಡಿಸ್ಬೋದು, ಆದರೆ ನಿಮ್ಮ ಮನೆ ದೇವರ ಅನುಗ್ರಹ ಅನ್ನೋದು ಮುಖ್ಯವಾಗಿ ಬೇಕೇ ಬೇಕು. ಮನೆ ದೇವರ ಅನುಗ್ರಹ ಇಲ್ಲದೆ ನೀವು ಯಾವುದೇ ವ್ರತವನ್ನು ಪೂಜೆಯನ್ನು ಮಾಡಿಸಿದ್ರೂ ಕೂಡ ಅದರ ಫಲ ಅನ್ನೋದು ನಿಮಗೆ ಸಿಗೋದಿಲ್ಲ.
ಹಾಗಾಗಿನೇ ಯಾವ ವ್ರತವನ್ನು ಯಾವ ಪೂಜೆಯನ್ನು ನೀವು ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಮನೆ ದೇವರ ಪೂಜೆಯನ್ನು ದಯವಿಟ್ಟು ಮಾಡೋದನ್ನು ಬಿಡಬೇಡಿ. ಹಾಗಾಗಿನೇ ಹಿಂದಿನವರು ವರ್ಷಕ್ಕೊಂದು ಸಲನಾದರೂ ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರಬೇಕು ಅಂತ ಪದ್ಧತಿಯನ್ನು ಮಾಡಿದರು. ಆದರೆ ಈಗಿನ ಕಾಲದವರು ತುಂಬ ಜನ ಮನೆ ದೇವರನ್ನು, ಎಷ್ಟೋ ಜನಕ್ಕೆ ಮನೆ ದೇವರು ಯಾರು ಅನ್ನೋದೇ ಗೊತ್ತಿರೋದಿಲ್ಲ. ದಯವಿಟ್ಟು ನಿಮ್ಮ ಹಿರಿಯರನ್ನು ಕೇಳಿ ತಿಳ್ಕೊಂಡು ಮನೆ ದೇವರ ಪೂಜೆಯನ್ನು ಮಾಡಿ. ಹಾಗೆ ವರ್ಷಕ್ಕೊಂದ್ಸಲ ದಯವಿಟ್ಟು ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು, ಅಭಿಷೇಕ ಮಾಡಿಸೋದು, ಅಥವಾ ಹೆಣ್ಣು ದೇವರಾಗಿದ್ದರೆ ಮಡ್ಲಕ್ಕಿ ಕೊಟ್ಟು ಬರೋದು, ಇವುಗಳನ್ನು ಪ್ರತಿಯೊಬ್ಬರು ಮಾಡಬೇಕಾಗತ್ತೆ. ಇದು ಮಾಡೋದ್ರಿಂದನೇ ನಿಮ್ಮ ವಂಶ ಅಭಿವೃದ್ಧಿ ಆಗೋದು, ಹಾಗೆ ನೀವು ಯಾವುದೇ ಒಂದು ಕೆಲಸ ಹಿಡಿದ್ರೂ ಕೂಡ ಅದರಲ್ಲಿ ಯಶಸ್ಸನ್ನು ಕಾಣುವಂಥದ್ದು. ಮನೆ ದೇವರ ಪೂಜೆಯನ್ನು ಮಾಡ್ತಾ ಇಲ್ಲ ಸರಿಯಾಗಿ ಅಂತ ಅಂದರೆ ಏನೇನು ತೊಂದರೆಗಳಾಗತ್ತೆ ಅಂತ ಕೂಡ ಈ ವ್ಲಾಗಲ್ಲೇ ಮುಂದೆ ಹೇಳ್ತಾ ಹೋಗ್ತೀನಿ. ಈ ವ್ಲಾಗಲ್ಲಿ ನೋಡ್ತಾ ಇರೋ ಹಾಗೆ ನಮ್ಮ ಮಾಸ್ಟರ್ ಬೆಡ್ರೂಮಲ್ಲಿರುವಂಥ ಬೆಡ್ಶೀಟ್ನೆಲ್ಲ ಚೇಂಜ್ ಮಾಡಿ ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ತೆಗೆದು ಹೊಸ ಬೆಡ್ಶೀಟನ್ನು ಹಾಕಿದ್ದೀನಿ. ಹಾಗೆ ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ತೆಗೆದಿದ್ನಲ್ವ, ಹಾಗಾಗಿ ಕಸನೆಲ್ಲ ಗುಡಿಸಿ ಇವಾಗ ನೆಲವನ್ನು ಕೂಡ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ವ, ಮನೆ ದೇವರ ಪೂಜೆ ಅಂತಂದರೆ ಒಂದು ಹಬ್ಬ ಇದ್ದ ಹಾಗೆ. ಹಬ್ಬಕ್ಕೆ ಯಾವ ರೀತಿ ನಾವು ಜಾಡನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀವೋ ಅದೇ ರೀತಿ ನಮ್ಮ ಮನೆ ದೇವ್ರ ಪೂಜೆಯನ್ನು ಕೂಡ ನಾವು ಮಾಡ್ತೀವಿ. ರೀಸೆಂಟಾಗಿ ಧೂಳು ಜಾಡನ್ನೆಲ್ಲ ತೆಗೆದಿದ್ರಿಂದ ಇವತ್ತು ಜಾಡೆಲ್ಲ ತೆಗೆಯೋದಕ್ಕೆ ಹೋಗಿಲ್ಲ. ಊರಿನ ಮನೆ ಆದರೆ ತುಂಬಾ ಧೂಳೆಲ್ಲ ಆಗ್ತಾ ಇರುತ್ತೆ, ಮಣ್ಣು ಎಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ ಪ್ರತಿ ವಾರ ಜಾಡನ್ನು ಕ್ಲೀನ್ ಮಾಡ್ಕೊಳ್ತಾರೆ. ನಾನಿಲ್ಲಿ ಜಸ್ಟು ಬೆಡ್ಶೀಟನ್ನು ಚೇಂಜ್ ಮಾಡಿ ಹಾಗೆ ಆ ಧೂಳನ್ನೆಲ್ಲ ಗುಡಿಸ್ಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಬರೀ ಗುಡಿಸಿ ಒರೆಸೋ ಕೆಲಸ ಮಾತ್ರನೇ ಅಲ್ಲ, ಎಲ್ಲ ಬಾತ್ರೂಮ್ಗಳನ್ನು ಕೂಡ ಅವತ್ತಿನ ದಿನ ಕ್ಲೀನ್ ಮಾಡ್ಕೊಳ್ತೀವಿ. ಮನೆ ಹೊರಗಡೆ ಮೆಟ್ಲುಗಳಿದ್ದರೆ ಹಾಗೆ ಬಾಲ್ಕನಿಗಳಿದ್ದರೆ ಇದನ್ನೆಲ್ಲದನ್ನು ಕೂಡ ಅವತ್ತಿನ ದಿವಸನೇ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಇಡೀ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೇ ಮನೆ ದೇವರ ಪೂಜೆ ಮಾಡಬೇಕು ಅಂತ ಒಂದು ಪದ್ಧತಿಯನ್ನು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನೇ ಕೂಡ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಳ್ಳಿಲಿರೋವಂಥ ಹಳೆ ಮನೆಗಳಲ್ಲಿ ಯೂಸ್ ಮಾಡುವಂಥ ಒಲೆ ಆಗಿರ್ಬೋದು, ಹಾಗೆ ಒಳಕಲ್ಲು, ಹಸೆಕಲ್ಲು, ಜೊತೆಗೆ ಮುದ್ದೆ ಮಾಡೋದಕ್ಕೆ ಅಂತ ಬಳಸುವಂಥ ಮುದ್ದೆ ಕೋಲುಗಳು, ಕೌಗೋಲುಗಳು, ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡೇ ಪೂಜೆಯನ್ನು ಮಾಡ್ತಾಯಿದ್ರು. ಇನ್ನು ಅವತ್ತಿನ ದಿವಸ ಎಲ್ಲ ಕಾಳು ತರಕಾರಿ ಹಾಕಿ ಹುಳಿ ಸಾಂಬಾರೇ ಮಾಡಬೇಕಾಗಿತ್ತು. ಜೊತೆಗೆ ದೇವರ ನೈವೇದ್ಯಕ್ಕೆ ಅಂತ ಮೊಸರನ್ನವನ್ನು ಸಪ್ರೇಟಾಗಿ ಅನ್ನವನ್ನು ಮಾಡಿ ನೈವೇದ್ಯಕ್ಕೆ ಅಂತ ಇಡ್ತಾಯಿದ್ರು. ಅಷ್ಟೇ ಅಲ್ಲದೆ ಇವತ್ತಿಗೂ ಕೂಡ ನಡೆಸ್ಕೊಂಡು ಬಂದಿರೋದೇನು ಅಂತ ಅಂದರೆ, ಯಾರಾದರೂ ಮನೆಯಲ್ಲಿ ಒಬ್ಬರು ಗಂಡಸರು ನಾಮ ಹಾಕ್ಕೊಂಡು ಮನೆಯಲ್ಲಿ ಭವನಾಸಿ ಇಟ್ಟಿರ್ತೀವಲ್ಲ, ಅದಕ್ಕೂ ಕೂಡ ನಾಮ ಇಟ್ಟು, ಈ ಶ್ರಾವಣ ಮಾಸದಲ್ಲಿ ನಾವು ಯಾವ ರೀತಿ ಪಡಿ ಕೇಳೋದಕ್ಕೆ ಹೋಗ್ತೀವಲ್ವ, ಅದೇ ರೀತಿ ಪ್ರತಿ ಶನಿವಾರ ದಿವಸ ಇವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ಮಾಡ್ತಾರೆ ಊರಲ್ಲಿ. ಆದರೆ ನಾವಿಲ್ಲಿ ಭವನಾಸಿ ಎಲ್ಲ ಇಟ್ಕೊಂಡೇ ಇರೋ ಕಾರಣ ನಾವು ಮಾಡಲ್ಲ.
ಆ ರೀತಿ ಸ್ನಾನ ಮಾಡಿಕೊಂಡು ನಾಮ ಹಾಕ್ಕೊಂಡು ಪಡಿ ಕೇಳಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿರುವಂಥ ದೀಪಕ್ಕೆ ಎಣ್ಣೆ ಹಾಕಿ ಪೂಜೆ ಮಾಡಿಕೊಂಡು ಮನೆಗೆ ಬಂದು ಜೊತೆಗೆ ನೈವೇದ್ಯಕ್ಕೆ ಅಂತ ಏನು ಇಟ್ಟಿರ್ತೀವಲ್ಲ ಅದನ್ನು ಯಾರು ಪಡಿ ಕೇಳೋದಕ್ಕೆ ಅಂತ ಹೋಗಿರ್ತಾರೋ ಅವರೇ ತಿನ್ನಬೇಕಾಗಿತ್ತು. ಇಷ್ಟು ಪದ್ಧತಿಗಳು ಇವತ್ತಿಗೂ ಕೂಡ ನಮ್ಮ ಊರಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಮನೆ ದೇವ್ರು ಯಾರಿರ್ತಾರೋ ಅವ್ರಿಗೆ ಸಪ್ರೇಟಾಗಿ ಮುಡುಪುಗಳನ್ನು ಇಟ್ಟಿರ್ತಾರೆ. ಆ ಮುಡುಪನ್ನು ಸೇಫ್ಟಿಯಾಗಿ ಒಂದು ದೊಡ್ಡ ಮಡಕೆ ಒಳಗಡೆ ಇಟ್ಕೊಂಡಿರ್ತಾರೆ. ಅದನ್ನು ದೊಡ್ಡ ದೊಡ್ಡ ಹಬ್ಬಗಳು ಯಾವ್ದು ಬರುತ್ತೋ, ಯುಗಾದಿ, ಮಾರ್ನಮಿ ಇಂಥ ಸಮಯದಲ್ಲಿ ಆ ಮುಡುಪಿಗೆ ದುಡ್ಡನ್ನು ಹಾಕಬೇಕು. ಅದು ತುಂಬಿದ ತಕ್ಷಣ ನಾವು ತಿರುಪತಿಗೆ ಹೋಗಿ ಅಲ್ಲಿ ಮುಡುಪನ್ನು ಪೂರ್ತಿ ಹುಂಡಿಗೆ ಹಾಕಿ ಬಂದು ದೇವ್ರಿಗೆ ಒಂದು ಸೇವೆ ಅಂತ, ಸ್ವಾಮಿ ಸೇವೆ ಅಥವಾ ಹರಿ ಸೇವೆ ಅಂತ ಮಾಡಬೇಕಾಗತ್ತೆ. ಇಷ್ಟನ್ನು ಕೂಡ ನಮ್ಮ ಹಿರಿಯರು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಹೇಗೆಲ್ಲ ನಾವು ವಾರವನ್ನು ಆಚರಣೆ ಮಾಡ್ತೀವಿ, ಏನೆಲ್ಲ ಪದ್ಧತಿಗಳಿದೆ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆ ಪೂರ್ತಿ ಕ್ಲೀನ್ ಆಗಿದೆ. ಮನೆ ಪೂರ್ತಿ ಕ್ಲೀನ್ ಆದ ನಂತರ ಮನೇಲಿರೋವಂಥ ವಾರ್ಮ್ ಲೈಟ್ಸ್ನೆಲ್ಲ ಆನ್ ಮಾಡಿಬಿಡ್ತೀನಿ ನಾನು. ಆನ್ ಮಾಡಿ ಪೂರ್ತಿ ಈ ರೀತಿ ಒಂದ್ಸಲ ಮನೆ ನೋಡಿದ್ರೆ ತುಂಬಾ ಖುಷಿಯಾಗತ್ತೆ. ಕೆಲವೊಂದು ಚೇಂಜಸನ್ನು ನನ್ನ ಲಿವಿಂಗ್ ರೂಮಲ್ಲಿ ಮಾಡಿದ್ದೀನಿ. ಆದಷ್ಟು ಲೈವ್ ಪ್ಲ್ಯಾಂಟ್ಸನ್ನು ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮನೆಯ ವಾತಾವರಣ ಚೆನ್ನಾಗಿದ್ದಾಗ ಮನಸ್ಸು ಕೂಡ ಕಾನ್ಸಂಟ್ರೇಟ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಮನೆಯಲ್ಲಿ ನಾವು ಯಾವ ರೀತಿಯಾದಂಥ ವಾತಾವರಣವನ್ನು ಕ್ರಿಯೇಟ್ ಮಾಡ್ತೀವೋ ಅದೇ ರೀತಿ ನಮ್ಮ ಮಕ್ಕಳು ಕೂಡ ಅದನ್ನು ಅಡಾಪ್ಟ್ ಮಾಡ್ಕೊಳ್ತಾರೆ. ನಾವು ನಮ್ಮ ಪದ್ಧತಿಗಳನ್ನು, ಆಚಾರ ವಿಚಾರಗಳನ್ನು ಮರಿತಾ ಬಂದರೆ ನಮ್ಮ ಮಕ್ಕಳು ಕೂಡ ಅದನ್ನೆಲ್ಲ ಮರ್ತು ಹೋಗ್ತಾರೆ. ಆಲ್ರೆಡಿ ಈಗಾಗಲೇ ಸುಮಾರಷ್ಟು ಆಚಾರ ವಿಚಾರಗಳು, ಪದ್ಧತಿಗಳೆಲ್ಲವೂ ಕೂಡ ಕಡಿಮೆ ಆಗ್ತಾ ಬಂದಿದೆ. ನಾವು ಕೂಡ ಕೆಲವೊಂದನ್ನು ಫಾಲೋ ಮಾಡದೆ ಹೋದರೆ ನಮ್ಮ ಮಕ್ಕಳಿಗೆ ಹೇಗೆ ಗೊತ್ತಾಗಬೇಕಲ್ವ? ಮನೆ ದೇವರ ವಾರದ ದಿವಸ ಎಲ್ಲ ಕೆಲಸಗಳನ್ನು ಅವತ್ತಿನ ದಿವಸನೇ ಮಾಡಿಕೊಂಡು ಪೂಜೆ ಮಾಡಬೇಕು ಅಂದರೆ ಸಂಜೆ ಆಗೇ ಹೋಗುತ್ತೆ. ಯಾಕಂದರೆ ಸಾಕಷ್ಟು ಕೆಲಸಗಳಿರುತ್ತೆ. ಅದ್ರ ಜೊತೆ ನಮ್ಮ ಮನೆ ಕೆಲಸಗಳು, ಮಕ್ಕಳು, ಗಂಡ ಇದನ್ನು ನೋಡ್ಕೊಳ್ಬೇಕಲ್ವ. ಹಾಗಾಗಿ ತುಂಬ ಸಲ ಸಂಜೆ ಆಗೋಗುತ್ತೆ. ಆದರೂ ಎಲ್ಲಾದರೂ ಹೋಗಬೇಕು, ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅನಿಸಿದ್ರೆ ಹಿಂದಿನ ದಿವಸನೇ ಕೆಲವೊಂದು ಕ್ಲೀನ್ನ ಮಾಡಿ ಇಟ್ಕೊತೀನಿ. ಮಾರನೇ ದಿವಸಕ್ಕೆ ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೊಳ್ಬೋದು. ಮನೆ ಕ್ಲೀನಿಂಗ್ ಕೆಲಸ ಪೂರ್ತಿಯಾಗಿ ಮುಗ್ದಿದ ನಂತರ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡೋದಕ್ಕೆ ತಯಾರು ಮಾಡ್ಕೋತಾ ಇದ್ದೀನಿ. ಒಂದು ಮನೆಯಲ್ಲಿ ಮನೆ ದೇವರ ಪೂಜೆಯನ್ನು ನೆರವೇರಿಸದೇ ಇದ್ದರೆ ಏನೇನು ತೊಂದರೆಗಳಾಗತ್ತೆ ಅಂತ ಇವಾಗ ತಿಳಿಸ್ತಾ ಇದ್ದೀನಿ. ಯಾರ ಮನೆಯಲ್ಲಿ ಮನೆ ದೇವರ ಪೂಜೆಯನ್ನು ನೆರವೇರಿಸೋದಿಲ್ವೋ ಅಂಥವರ ಮನೆಯಲ್ಲಿ ಮೊದಲನೆಯದಾಗಿ ಬರುವಂಥ ಸಮಸ್ಯೆ ಅಂದರೆ ಅವರ ವಂಶ ಅಭಿವೃದ್ಧಿ ಆಗೋದಿಲ್ಲ. ಅಂದರೆ ಸುಮಾರು ಜನಕ್ಕೆ ಸಂತಾನ ಭಾಗ್ಯ ಇರೋದಿಲ್ಲ, ತುಂಬ ಡಿಲೇ ಆಗ್ತಾ ಇರುತ್ತೆ. ನೀವು ಸಾಕಷ್ಟು ಜನರ ಮನೆಯಲ್ಲಿ ನೋಡಿರ್ಬೋದು, ಯಾರ್ಯಾರಿಗೆ ಮಕ್ಕಳಿರೋದಿಲ್ವೋ ಅವರು ಯಾರನ್ನಾದರೂ ಕೇಳಿದಾಗ ನಿಮ್ಮ ಮನೆ ದೇವರ ಪೂಜೆಯನ್ನು ಮರ್ತಿದ್ದೀರಾ ನೀವು, ಅಥವಾ ನಿಮಗೆ ಸರ್ಪದೋಷ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗಾದರೂ ತುಂಬ ವರ್ಷಗಳಿಂದ ಮಕ್ಕಳಿಲ್ಲ ಅಂತ ಅನ್ನೋರು ಮೊದಲು ನಿಮ್ಮ ಮನೆ ದೇವರ ಪೂಜೆಯನ್ನು ಕರೆಕ್ಟಾಗಿ ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಮನೆ ದೇವರು ಯಾರು ಅನ್ನೋದು ಕರೆಕ್ಟಾಗಿ ನಿಮ್ಗೆ ಗೊತ್ತಿದೆಯಾ ಅನ್ನೋದನ್ನು ತಿಳ್ಕೊಳ್ಳಿ. ಇನ್ನು ಎರಡನೇದಾಗಿ, ಮನೆ ದೇವರ ಪೂಜೆಯನ್ನು ಸರಿಯಾಗಿ ಮಾಡದೇ ಇದ್ದರೆ ಅಥವಾ ಏನಾದರೂ ಒಂದು ಹೊಸ ಕಾರ್ಯವನ್ನು ಮಾಡುವಾಗ ಮನೆ ದೇವರನ್ನು ನೆನಪಿಸ್ಕೊಳ್ಳೋದೇ ಇಲ್ಲ, ಮನೆ ದೇವರ ಒಂದು ಅಪ್ಪಣೆಯನ್ನು ಪಡೆದು ಅನಂತರ ನಾವು ಆ ಕೆಲಸವನ್ನು ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಯಾವುದೋ ಒಂದು ಮನೆಯನ್ನು ನೀವು ಕಟ್ತಾ ಇದ್ದೀರಾ ಅಥವಾ ಏನೋ ಒಂದು ಹೊಸದಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಅನ್ನುವಾಗ ಖಂಡಿತವಾಗ್ಲೂ ಮನೆ ದೇವರನ್ನು ನೆನಪಿಸ್ಕೊಂಡು ಒಂದು ಮುಡುಪನ್ನು ಕಟ್ಟೋದನ್ನು ಮಾಡ್ಕೊಳ್ಳಿ. ಅಥವಾ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸಿ ಈ ಥರ ಒಂದು ಕೆಲಸವನ್ನು ಆರಂಭ ಮಾಡ್ತಾ ಇದ್ದೀನಿ, ಆ ಕೆಲಸದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಪ್ಪ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ಸುಮಾರು ಜನ ನೀವು ಗಮನಿಸಿರ್ಬೋದು, ಯಾವುದಾದ್ರೂ ಒಂದು ಹೊಸ ಕೆಲಸ ಮಾಡುವಾಗ ದೇವ್ರಿಗೆ ಹರಕೆಯನ್ನು ಕಟ್ಕೊಳ್ತಾರೆ. ನೋಡು, ಇದು ನಿರ್ವಿಘ್ನವಾಗಿ ನೆರವೇರಿದ್ರೆ ನಿನ್ನ ಒಂದು ಸನ್ನಿಧಾನಕ್ಕೆ ಬಂದು ಒಂದು ಅಭಿಷೇಕವನ್ನು ಅಥವಾ ಏನೋ ಒಂದು ವಿಶೇಷ ಪೂಜೆಯನ್ನು ನೆರವೇರಿಸ್ತೀನಿ, ಅಥವಾ ನನ್ನ ಕೈಲಾದ ಮಟ್ಟಿಗೆ ಯಾವುದಾದ್ರೂ ಒಂದು ಕೊಡುಗೆಯನ್ನು ಈ ದೇವಸ್ಥಾನಕ್ಕೆ ಅಂತ ಕೊಡ್ತೀನಿ ಅಂತ ಹರಕೆಯನ್ನು ಕಟ್ಕೋತಾ ಇದ್ರು. 100ರಲ್ಲಿ 90% ಜನರಿಗೆ ಆ ಒಂದು ಕೆಲಸ ನಿರ್ವಿಘ್ನವಾಗಿ ನೆರವೇರ್ತಾ ಇತ್ತು. ಹರಕೆ ಕಟ್ಕೊಂಡಿರೋದೆಲ್ಲದೂ ಕೂಡ ಈ ಹರಕೆ ಕಟ್ಕೊಳ್ಳುವಂಥ ಪದ್ಧತಿಯನ್ನೇ ನಾವು ಸಂಕಲ್ಪ ಅಂತ ಕರೆಯುವಂಥದ್ದು. ಯಾವುದೇ ಒಂದು ಪೂಜೆಯಲ್ಲಿ ನೀವು ಗಮನಿಸಿರ್ಬೋದು, ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ತೀವಿ. ಸಂಕಲ್ಪ ಅಂದರೆ ಬೇರೇನೂ ಇಲ್ಲ, ಈ ಒಂದು ಉದ್ದೇಶಕ್ಕಾಗಿ ಈ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಈ ಪೂಜೆಯ ಪೂರ್ಣ ಫಲ ನನಗೆ ಪ್ರಾಪ್ತಿಯಾಗಲಿ ಅಂತ ದೇವ್ರನ್ನ ಕೇಳ್ಕೊಳ್ಳುವಂಥದ್ದು. ಹಾಗಾಗಿನೇ ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾಯಿದ್ರು ಕೂಡ ಮೊದಲು ಮನೆ ದೇವರ ಅಪ್ಪಣೆಯನ್ನು ಪಡೆದೇನೆ ನಾವು ಮಾಡಬೇಕಾಗತ್ತೆ. ಕೆಲವೊಂದು ಸಲ ಯಾವಾಗ ನಾವು ಮನೆ ದೇವರನ್ನು ನೆನಪಿಸ್ಕೊಳ್ದೆ ಒಂದು ಕಾರ್ಯವನ್ನು ಶುರು ಮಾಡ್ತೀವೋ ಆ ಕಾರ್ಯ ಸಂಪೂರ್ಣವಾಗಿ ನೆರವೇರೋದಿಲ್ಲ, ಅರ್ಧಕ್ಕೆ ನಿಂತೋಗುವಂಥದ್ದು ಅಥವಾ ಇನ್ನೂ ಏನೇನೋ ಸಮಸ್ಯೆಗಳು ಬರುವಂಥದ್ದು ಇದೆಲ್ಲ ಆಗ್ತಾ ಹೋಗುತ್ತೆ. ಹೊಸ್ತಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಮನೆ ಮುಂದೆ ರಂಗೋಲಿ ಎಲ್ಲ ಹಾಕೊಂಡಿದ್ದಾಯಿತು. ಇವಾಗ ಪೂಜೆಯನ್ನು ಶುರು ಮಾಡಬೇಕು. ಅದಕ್ಕೂ ಮುಂಚೆ ಟಿವಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇನ್ನು ಯಾವುದೇ ಪೂಜೆಯಲ್ಲಾಗಿರ್ಬೋದು, ಹೊಸ್ತಿಲು ಹಾಗೆ ತುಳಸಿ ಪೂಜೆ ಪ್ರಮುಖವಾದಂಥದ್ದು. ಹೊಸ್ತಿಲು ಹಾಗೆ ತುಳಸಿ ಪೂಜೆ ಮಾಡದೆ ಯಾವುದೇ ಪೂಜೆಯನ್ನು ಕೂಡ ನಾವು ಮಾಡಬಾರ್ದು. ಹೊಸ್ತಿಲು ಪೂಜೆಯನ್ನು ಮಾಡೋದರ ಒಂದು ಉದ್ದೇಶ ಏನು ಅಂತಂದರೆ, ಯಾವುದೇ ಒಂದು ಕೆಟ್ಟ ಶಕ್ತಿ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡೋದಕ್ಕೆ ಆ ಹೊಸ್ತಿಲು ಬಿಡೋದಿಲ್ಲ. ಯಾವುದೇ ನಕಾರಾತ್ಮಕ ಶಕ್ತಿಯೂ ಕೂಡ ಬರಬೇಕು ಅಂತಂದರೆ ಆ ಹೊಸ್ತಿಲನ್ನು ದಾಟ್ಕೊಂಡೇ ಬರಬೇಕಾಗತ್ತೆ. ಹಾಗಾಗಿನೇ ಪ್ರತಿನಿತ್ಯವೂ ಕೂಡ ನಾವು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ನೆರವೇರಿಸಬೇಕು. ಯಾರ ಮನೆಯ ಮುಂಭಾಗಿಲಲ್ಲಿ ಯಾವಾಗಲೂ ಕೂಡ ರಂಗೋಲಿ ಹಾಗೆ ತುಳಸಿ ದೇವಿ ನಗ್ನಗ್ತಾ ಇರ್ತಾಳೋ ಅಂಥವರ ಮನೆ ಸುಭೀಕ್ಷವಾಗಿರುತ್ತೆ, ಅಂಥವರ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ ಅಂತ ನಂಬಿಕೆ ಇದೆ.
ನೋಡಿ, ಹೊಸ್ತಿಲು ತುಳಸಿ ಪೂಜೆ ಎರಡು ನೆರವೇರಿದಾದ ನಂತರ ಆ ಮನೆಯ ಲಕ್ಷಣನೇ ಬದಲಾಗತ್ತೆ. ಎಂಥವ್ರಿಗೂ ಕೂಡ ಬಂದು ನೋಡಿದ ತಕ್ಷಣವೇ ಈ ಮನೆಯಲ್ಲಿ ಒಂದು ದೈವಿಕ ಕಳೆ ಇದೆ ಅಂತ ಅನ್ಸೆ ಅನಿಸುತ್ತೆ. ಆ ಮಬ್ಬುಗತ್ತಲಲ್ಲಿ ದೀಪಗಳ ಬೆಳಕಲ್ಲಿ ಧೂಪದ ಹೊಗೆ, ಅದರ ಸುವಾಸನೆ ಪೂರ್ತಿ ಮನೆ ಹರಡ್ತಾ ಇದ್ರೆ ಇದಕ್ಕಿಂತ ಸ್ವರ್ಗ ಬೇಕಾ ಅಂತ ಅನ್ಸೋದು ಕೂಡ ನಿಜನೇ. ಸ್ವಲ್ಪ ಹೊತ್ತು ಹೊಸ್ತಿಲತ್ರ ಧೂಪವನ್ನು ಹಚ್ಚಿಟ್ಟಿದ್ದೆ. ಅನಂತರ ಆ ಧೂಪದ ಹೊಗೆಯನ್ನು ಪೂರ್ತಿಯಾಗಿ ಇವಾಗ ಮನೆಗೆ ತೋರಿಸ್ತಾ ಇದ್ದೀನಿ. ಇದೇನಪ್ಪ ಕತ್ಲಾಗಿದೆ ಮನೆ ಅಂತ ಅನಿಸ್ಬೋದು. ನಾನು ಬರೀ ವಾಮ್ ಲೈಟ್ಗಳನ್ನ ಮಾತ್ರನೇ ಹಾಕಿದ್ದೀನಿ, ಫುಲ್ ಬ್ರೈಟ್ ಲೈಟ್ಗಳನ್ನ ಹಾಕಿಲ್ಲ. ಬ್ರೈಟ್ ಲೈಟಲ್ಲಿ ಆ ಧೂಪದ ಹೊಗೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಈ ಮಬ್ಬು ಗತ್ತಲು ಅಂತೀವಲ್ವ, ಈ ಕತ್ತಲಲ್ಲಿ ಆ ಹೊಗೆ ಅದ್ರ ಸುವಾಸನೆ ನೋಡೋದೇ ಒಂದು ಸಂತೋಷ. ಇವತ್ತು ಹೊಸ್ತಿಲು ಪೂಜೆ ಮುಗಿತಾ ಇದ್ದಂಗೆ ಧೂಪವನ್ನು ತೋರಿಸಿ ಅನಂತರ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅದು ಧೂಪ ಪೂರ್ತಿಯಾಗಿ ಹುರಿದೊಟ್ಟೋದ್ರೆ ಮನೆಗೆ ಪೂರ್ತಿ ಧೂಪ ಹಾಕೋದಕ್ಕಾಗಲ್ಲ, ಮತ್ತೊಂದು ಸಲ ಧೂಪವನ್ನು ಹಾಕಬೇಕಾಗತ್ತೆ ಅಂತ ಮೊದಲಿಗೆ ಪೂರ್ತಿ ಮನೆಗೆ ಧೂಪವನ್ನು ಹಾಕ್ತಾ ಇದ್ದೀನಿ. ಮನೆಯಲ್ಲಿ ಸಾಂಬ್ರಾಣಿ ಧೂಪವನ್ನು ಹಾಕೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡ್ಬೋದು. ಹಾಗಾಗಿ ವಾರಕ್ಕೊಂದ್ಸಲ ಆಗಲಿ ಅಥವಾ 15 ದಿನಕ್ಕೊಂದ್ಸಲ ಆಗಲಿ, ಕಡೆ ಪಕ್ಷ ತಿಂಗಳಿಗೊಂದ್ಸಲನಾದರೂ ಸಾಂಬ್ರಾಣಿ ಧೂಪವನ್ನು ಮನೆಯಲ್ಲಿ ಹಾಕಿ ಮನೆಯಲ್ಲಿರುವಂಥ ಪ್ರತಿ ಮೂಲೆ ಮೂಲೆಗೂ ಕೂಡ ಆ ಸಾಂಬ್ರಾಣಿಯ ಹೊಗೆಯನ್ನು ತೋರಿಸ್ಬೇಕಾಗತ್ತೆ. ಇದರಿಂದ ಕೇವಲ ನಕಾರಾತ್ಮಕ ಶಕ್ತಿ ಕಡಿಮೆ ಆಗೋದಷ್ಟೇ ಅಲ್ಲದೆ ಮನೆಯಲ್ಲಿರುವಂಥ ಕ್ರಿಮಿ ಕೀಟಗಳು ಕೂಡ ಕಡಿಮೆ ಆಗತ್ತೆ. ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ಅಣಿ ಮಾಡಿಕೊಂಡು ಮೊದಲಿಗೆ ಅರ್ಶಿನ ಕುಂಕುಮವನ್ನು ಇಟ್ಕೊಂಡು ತಲೆಗೆ ಹೂ ಮುಡ್ಕೊಂಡು ಆನಂತರ ಪೂಜೆಯನ್ನು ಆರಂಭ ಮಾಡಬೇಕು. ಇನ್ನು ಇವತ್ತು ನಾನು ದೇವ್ರ ಮನೆಯಲ್ಲಿ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದಿಲ್ಲ. ಯಾಕಂದರೆ ಕೆಲವೇ ದಿನಗಳ ಹಿಂದೆ ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆಗೂ ಮುಂಚೆನೇ ನಾನು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಂಡಿದ್ದೆ, ದೇವ್ರ ಸಾಮಗ್ರಿಗಳನ್ನು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತಿನ ದಿವಸ ದೇವ್ರ ಸಾಮಗ್ರಿಗಳನ್ನು ತೊಳೆದಿಲ್ಲ. ಹಾಗೆ ನಿಮ್ಮಲ್ಲಿ ತುಂಬ ಜನ ಕೇಳ್ತಾ ಇರ್ತೀರಾ, ಯಾವಾಗ ದೇವ್ರ ಸಾಮಗ್ರಿಗಳನ್ನು ತೊಳಿತೀರಾ, ಎಷ್ಟು ದಿನಕ್ಕೊಮ್ಮೆ ತೊಳಿತೀರಾ ಅಂತ. ನಾನು 15 ದಿವ್ಸಕ್ಕೊಂದ್ಸಲ ತೊಳ್ಕೊಳ್ತೀನಿ, ಅಥವಾ ತುಂಬ ಡಲ್ಲಾಗಿದೆ ದೇವ್ರ ಸಾಮಗ್ರಿಗಳು ಅಂತಂದರೆ ವಾರಕ್ಕೊಂದ್ಸಲಿನೂ ಕೂಡ ತೊಳ್ಕೊಳ್ತೀನಿ. ಈಗ ದೇವ್ರ ಫೋಟೋಗಳಿಗೆ ಹಾಗೆ ವಿಗ್ರಹಗಳಿಗೆ ದೀಪಗಳಿಗೆಲ್ಲ ಹೂವನ್ನು ಇಟ್ಕೊಂಡು ಅನಂತರ ಎಣ್ಣೆ ಬತ್ತಿಯನ್ನು ಹಾಕಿದ್ದೀನಿ ದೀಪಗಳಿಗೆ. ಅನಂತರ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಆರಂಭ ಮಾಡಿದ್ದೀನಿ. ಸರಳವಾಗಿ ಧೂಪ ದೀಪ ನೈವೇದ್ಯ ಹಾಗೆ ಮಂಗಳಾರತಿ ಮಾಡೋದ್ರ ಮುಖಾಂತರ ಪೂಜೆ ಮಾಡೋದಷ್ಟೇ, ವಿಶೇಷ ಅಂತ ಏನೂ ಇಲ್ಲ. ವಿಶೇಷ ಅಲ್ಲದೆ ಇದ್ರೂ ಕೂಡ ವಾರಕ್ಕೊಂದ್ಸಲ ನಮ್ಮ ಮನೆ ದೇವರ ಪೂಜೆಯನ್ನು ನೆರವೇರಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಹಿಂದಿನ ಕಾಲದಲ್ಲೆಲ್ಲ ಪ್ರತಿದಿನ ಪೂಜೆ ಮಾಡೋದಕ್ಕಾಗ್ತಾ ಇರಲಿಲ್ಲ. ಕೊನೆ ಪಕ್ಷ ವಾರಕ್ಕೊಂದ್ಸಲನಾದರೂ ಮನೆ ದೇವ್ರನ್ನ ನೆನಪಿಸ್ಕೊಂಡು ಮನೆಯನ್ನೆಲ್ಲ ಸ್ವಚ್ಛ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಾರ ಅನ್ನೋ ಒಂದು ಕಾನ್ಸೆಪ್ಟನ್ನು ಮಾಡಿದ್ರು.
ಮುಂಚೆ ಎಲ್ಲ ಹೊಲದಲ್ಲಿ ತುಂಬಾ ಕೆಲಸ ಇರ್ತಾಯಿತ್ತು, ಮನೇಲಿ ಯಾರೂ ಬಿಡುವಾಗಿ ಇರ್ತಾ ಇರಲಿಲ್ಲ. ಸುಮ್ಮನೆ ಮನೆಯೆಲ್ಲ ಕ್ಲೀನ್ ಮಾಡಿ ಅಂತಂದರೆ ಯಾರು ಮಾಡ್ತಾರೆ? ಕೊನೆ ಪಕ್ಷ ದೇವರ ಹೆಸರು ಹೇಳಿ ದೇವ್ರ ವಾರ ಇವತ್ತು ವಾರ ಮಾಡಬೇಕು ಅಂತ ಹೇಳಿದರೆ ಮನೇನ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ವಾರದ ದಿವಸ ಮನೆ ದೇವರ ಪೂಜೆಯನ್ನು ಮಾಡಬೇಕು ಅಂತ ಮಾಡಿದ್ರು. ದೇವರು ನಮಗೋಸ್ಕರ ಎಷ್ಟೊಂದೆಲ್ಲ ಕೊಟ್ಟಿದ್ದಾನಲ್ವ, ಅವನಿಗೋಸ್ಕರ ವಾರದಲ್ಲಿ ಒಂದೇ ಒಂದು ದಿವಸ ಮೀಸಲಾಗಿಡೋದು ಯಾರಿಗೂ ಕೂಡ ಕಷ್ಟ ಆಗಬಾರ್ದು. ಎಷ್ಟೇ ಕಷ್ಟ ಆದರೂ ಕೂಡ ಮಾಡಲೇಬೇಕು ಅನ್ನೋ ಒಂದು ಶ್ರದ್ಧೆ ಭಕ್ತಿ ನಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಇನ್ನಾದರೂ ಎಚ್ಚೆತ್ಕೊಂಡು ಮನೆ ದೇವರ ಪೂಜೆಯನ್ನು ಯಾರಾದರೂ ಬಿಟ್ಟಿದ್ರೆ ಮನೆ ದೇವರ ಪೂಜೆಯನ್ನು ಮಾಡೋದಕ್ಕೆ ಆರಂಭ ಮಾಡಿ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ನಿರ್ವಿಘ್ನವಾಗಿ ನೆರವೇರುತ್ತೆ, ಮನೆ ಶಾಂತಿ ನೆಮ್ಮದಿಯಿಂದ ಇರುತ್ತೆ. ಅಷ್ಟೇ ಅಲ್ಲದೆ ಮನೆ ದೇವರ ಅನುಗ್ರಹ ಇದ್ದರೆ ನಮ್ಮ ಮನೆ ಏಳಿಗೆ ಕೂಡ ಆಗತ್ತೆ. ಹಾಗಾಗಿ ಮನೆ ದೇವರ ವಾರವನ್ನು ತಿಳ್ಕೊಂಡು ವಾರವನ್ನು ತಪ್ಪಿಸದೆ ಮಾಡೋದಾಗಿರ್ಬೋದು, ಅಥವಾ ವರ್ಷಕ್ಕೊಂದು ಸಲ ಅಥವಾ ಎರಡು ಸಲ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದಾಗಿರ್ಬೋದು, ಎಲ್ಲರೂ ಮಾಡಬೇಕಾದಂಥ ಕೆಲಸ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆ ದೇವರ ವಾರದ ಪೂಜೆಯನ್ನು ಮಾಡ್ತಾ ಮನೆ ದೇವರ ಬಗ್ಗೆ ನನಗೆ ಗೊತ್ತಿದ್ದಷ್ಟು ಮಾಹಿತಿನ ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.